ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೆಲವ್ರಿಗೆ ಯಾವಾಗಲೂ ಪದೇ ಪದೇ ಶೀತ, ನೆಗಡಿ, ಕೆಮ್ಮಿನಂತಹ ತೊಂದರೆಗಳು ಬರ್ತಾ ಇರುತ್ತೆ. ಇನ್ನೂ ಕೆಲವ್ರಿಗೆ ರಕ್ತಹೀನತೆ ಸಮಸ್ಯೆ ಕಾಡ್ತಾ ಇರುತ್ತೆ. ಕೆಲವ್ರಿಗೆ ಮೂಳೆಗಳಲ್ಲಿ ನೋವು, ಸೊಂಟ ನೋವು ಅಧಿಕವಾಗಿ ಕಾಡ್ತಾ ಇರುತ್ತೆ. ಕೆಲವ್ರಿಗೆ ನಿದ್ರಾಹೀನತೆ, ನಿದ್ರಾಹೀನತೆಯಿಂದ ತುಂಬಾನೇ ಬಳಲ್ತಾ ಇರ್ತಾರೆ. ವಯಸ್ಸಾದವ್ರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಿರ್ತಾರೆ. ಜೊತೆಗೆ ಅಜೀರ್ಣ ಸಮಸ್ಯೆ, ನಿಶಕ್ತಿ, ಜೊತೆಗೆ ಮುಟ್ಟಿನ ಸಮಸ್ಯೆ, ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್ನಂತಹ ತೊಂದರೆಗಳು, ಈ ರೀತಿಯ ಎಲ್ಲ ಸಮಸ್ಯೆಗಳಿಂದ ತುಂಬ ಜನ ಬಳಲ್ತಾ ಇರ್ತಾರೆ. ಈ ರೀತಿಯ ಯಾವುದೇ ಸಮಸ್ಯೆಗಳು ನಮ್ಮ ಹತ್ತಿರನೂ ಸುಳಿಬಾರ್ದು ಅಂದರೆ ನಾನಿವತ್ತು ನಿಮಗೆ ತಿಳಿಸುವಂತಹ ಈ ಸೂಪರ್ ಫುಡ್ಡನ್ನು ನೀವು ಟ್ರೈ ಮಾಡಿ ಸ್ನೇಹಿತರೆ. ಇದರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಇದನ್ನು ಸೇವಿಸಬಹುದು. ದೇಹದ ತೂಕ ಹೆಚ್ಚಾಗಿದೆ, ಕಡಿಮೆ ಮಾಡ್ಕೋಬೇಕು ಅನ್ನೋರ್ಗೂ ಕೂಡ ಇದು ರಾಮಬಾಣ. ಕೂದಲು ಉದುರುತ್ತಾ ಇದೆ, ಚರ್ಮದಲ್ಲಿ ತೊಂದರೆ ಇದೆ ಅನ್ನೋರ್ಗೂ ಕೂಡ ಇದು ನಿಜವಾಗ್ಲೂ ಅಮೃತಕ್ಕೆ ಸಮಾನ ಸ್ನೇಹಿತರೆ. ಅಂತಹ ಒಂದು ಸೂಪರ್ ಫುಡ್ ಯಾವುದಂದ್ರೆ ಬೆಲ್ಲ. ಹೌದು ಸ್ನೇಹಿತರೆ, ಹಾಲಿಗೆ ಬೆಲ್ಲವನ್ನು ಹಾಕಿ ಕುಡಿಯೋದ್ರಿಂದ ನಿಮ್ಮ ಎಷ್ಟೆಲ್ಲ ಕಾಯಿಲೆಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹೌದು, ನಾನು ತಿಳಿಸಿದಂತಹ ಎಲ್ಲ ಕಾಯಿಲೆಗಳು ದೂರ ಆಗುತ್ತೆ, ನಿಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಪ್ರತಿನಿತ್ಯ ನೀವು ಹಾಲಿಗೆ ಬೆಲ್ಲವನ್ನು ಹಾಕಿ ಕುಡಿಯೋದ್ರಿಂದ ನಿಮ್ಮ ದೇಹದ ಉಷ್ಣಾಂಶ ಜಾಸ್ತಿ ಆಗುತ್ತೆ. ಅದರಲ್ಲೂ ಮಳೆಗಾಲ, ಚಳಿಗಾಲದಲ್ಲಂತೂ ಬೆಲ್ಲ ಹಾಕಿದ ಹಾಲನ್ನು ಪ್ರತಿಯೊಬ್ಬರೂ ಕುಡಿಲೇಬೇಕು. ಅದರಿಂದ ಚಳಿಗಾಲ, ಮಳೆಗಾಲದಲ್ಲಿ ಬರುವಂತಹ ಕಾಯಿಲೆಗಳು, ಶೀತ, ನೆಗಡಿ, ಕೆಮ್ಮುಗಳು ದೂರ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಕೆಟ್ಟ ವೈರಸ್ ನಮ್ಮ ಹತ್ತಿರನೂ ಸುಳಿದಂತೆ ಈ ಒಂದು ಬೆಲ್ಲ ನಮ್ಮನ್ನು ಕಾಪಾಡುತ್ತೆ. ಅದಕ್ಕೆ ಪ್ರತಿನಿತ್ಯ ನೀವು ಹಾಲಿಗೆ ಬೆಲ್ಲವನ್ನು ಹಾಕಿ ಕುಡೀರಿ. ನಿದ್ರಾಹೀನತೆ ಸಮಸ್ಯೆ ಇರೋರು ಬೆಲ್ಲವನ್ನು ಹಾಕಿದ ಹಾಲನ್ನು ರಾತ್ರಿ ವೇಳೆಯಲ್ಲಿ ಮಲಗೋ ಮುಂಚೆ ಕುಡಿದ್ರೆ ಚೆನ್ನಾಗಿ ನಿದ್ರೆ ಬರುತ್ತೆ. ಚಿಟಿಕೆ ಅರಿಶಿಣ ಹಾಕಿ ಕುಡಿದ್ರೆ ಇನ್ನೂ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಸಕ್ಕರೆ ಬದಲು ಹಾಲಿಗೆ ಬೆಲ್ಲವನ್ನು ಹಾಕಿ ಕುಡಿಯೋದ್ರಿಂದ ಎಷ್ಟೆಲ್ಲ ಒಳ್ಳೆ ಪ್ರಯೋಜನಗಳು ನಮಗೆ ಸಿಗುತ್ತೆ ಅಲ್ವಾ ಸ್ನೇಹಿತರೆ. ಹಾಲಿಗೆ ಸಕ್ಕರೆ ಹಾಕಿ ಕುಡಿತಿದ್ರೆ ಅದ್ರ ಬದಲು ಬೆಲ್ಲವನ್ನು ಉಪಯೋಗಿಸೋದಕ್ಕೆ ಶುರು ಮಾಡಿ. ಅದರಿಂದ ನಿಮ್ಮ ಆರೋಗ್ಯ ಕೂಡ ಹೆಚ್ಚಾಗುತ್ತೆ, ನಿಮ್ಮ ಸೌಂದರ್ಯನೂ ಕೂಡ ಹೆಚ್ಚಾಗುತ್ತೆ ಸ್ನೇಹಿತರೆ. ಆರೋಗ್ಯದ ದೃಷ್ಟಿಯಿಂದ ನೀವು ಹಾಲಿಗೆ ಬೆಲ್ಲವನ್ನು ಹಾಕಿ ಕುಡಿಯೋದು ತುಂಬಾ ಉತ್ತಮ. ಅದರಲ್ಲೂ ಮಳೆಗಾಲದಲ್ಲಿ, ಚಳಿಗಾಲದಲ್ಲಂತೂ ಹಾಲಿಗೆ ಬೆಲ್ಲ ಹಾಕಿ ಕುಡಿಯೋದನ್ನಂತೂ ನೀವು ಮರೀಲೇಬಾರ್ದು. ಇದರಿಂದ ನಿಮ್ಮ ಆರೋಗ್ಯವನ್ನು ಚಳಿಗಾಲ, ಮಳೆಗಾಲದಲ್ಲಿ ನೀವು ಆರೋಗ್ಯಕರವಾಗಿ ಇಟ್ಕೋಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಳಿಸಿರುವಂತಹ ಈ ಉತ್ತಮ ಮಾಹಿತಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.